ಕೋಟೆ ತಾಲೂಕಿನ ಹಾಲುಮತ ಮಹಾಸಭಾದ ಅಧ್ಯಕ್ಷರಾದ ಅಪ್ಸಂದ್ರ ನಾರಾಯಣ ಸ್ವಾಮಿಯಾದ ನಾನು ಹೊಸಕೋಟೆ ತಾಲೂಕಿನ ಎಲ್ಲ ಕುಲ ಬಾಂಧವರಲ್ಲಿ ದಾಸರಲ್ಲಿ ಶ್ರೇಷ್ಠ ದಾಸರ ಎನ್ನಿಸಿಕೊಂಡಿರ್ತಕ್ಕಂಥ ಕನಕದಾಸರ ಜಯಂತ್ಯೋತ್ಸವವನ್ನು ಐನೂರ ಮೂವತ್ತೇಳನೇ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಹೊಸಕೋಟೆ ತಾಲೂಕಿನ ತಾಲೂಕು ಕಚೇರಿ ಆವರಣದಲ್ಲಿ ಗೌರವಾನ್ವಿತ ಶಾಸಕರಾದಂಥ ಶರತ್ ಕುಮಾರ್ ಬಚ್ಚೇಗೌಡರ ನೇತೃತ್ವದಲ್ಲಿ ಕಾರ್ಯಕ್ರಮವನ್ನು ದಿನಾಂಕ ಹದಿನೆಂಟು ನಾ ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಸೋಮವಾರದಂದು ದಾಸರಲ್ಲಿ ಶ್ರೇಷ್ಠ ದೇ ದಾಸರಾದಂಥ ಶ್ರೀ ಕನಕದಾಸರ ಜಯಂತ್ಯೋತ್ಸವ ಕಾರ್ಯಕ್ರಮವನ್ನು ಹೊಸಕೋಟೆ ತಾಲೂಕಿನ ಕಚೇರಿ ಆವರಣದಲ್ಲಿ ಸನ್ಮಾನ್ಯ ತಾಲೂಕಿನ ಶಾಸಕರಾದಂಥ ಶರತ್ ಕುಮಾರ್ ಬಚ್ಚೇಗೌಡರ ನೇತೃತ್ವದಲ್ಲಿ ಕನಕ ಜಯಂತಿಯನ್ನು ಐನೂರ ಮೂವತ್ತೇಳನೇ ಕನಕ ಜಯಂತಿ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ತಾಲೂಕಿನ ಎಲ್ಲ ಸಮಾಜದ ಮುಖಂಡರು, ನಮ್ಮ ಸಮಾಜದ ಕುಲಬಾಂಧವರು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ಹಾಗೂ ಇದೇ ದಿವಸ ಕನಕದಾಸರ ಪುತ್ಥಳಿ ಅನಾ ಪುತ್ಥಳಿ ನೆಡಲು ಶಂಕುಸ್ಥಾಪನೆ ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮಕ್ಕೆ ನಮ್ಮ ಸಮಾಜದ ಎಲ್ಲ ಬಂಧುಗಳು ಹಾಗೂ ಇಡೀ ತಾಲೂಕಿನ ಎಲ್ಲ ಸಮಾಜದ ಬಂಧುಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಭಾಗವಹಿಸಿ ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಾಗಿ ತಮ್ಮಲ್ಲಿ ಕೋರುತ್ತೇವೆ. ಹೊಸಕೋಟೆ ತಾಲೂಕು ಹಾಲುಮತ ಮಹಾಸಭಾದ ಅಧ್ಯಕ್ಷರಾದ ಅಪ್ಸಂದ್ರ ನಾರಾಯಣ ಸ್ವಾಮಿಯಾದ ನಾನು ತಾಲೂಕಿನ ಎಲ್ಲ ಜನತೆಯಲ್ಲಿ ಕನಕದಾಸರ ಐನೂರ ಮೂವತ್ತೇಳನೆಯ ಜಯಂತ್ಯೋತ್ಸವದ ಅಂಗವಾಗಿ ಶುಭಾಶಯಗಳನ್ನು ಕೋರುತ್ತಿದ್ದೇನೆ.
ತಾಲೂಕಿನ ಎಲ್ಲ ಸಮಾಜ ಬಂಧುಗಳಿಗೆ ಐನೂರ ಮೂವತ್ತೇಳನೇ ಕನಕದಾಸರ ಜಯಂತ್ಯೋತ್ಸವದ ಶುಭಾಶಯಗಳು ಹೇಳುತ್ತಾ, ಕುಲ ಕುಲ ಕುಲವೆಂದು ಒಡೆದಾಡಿದಿರಿ, ನಿಮ್ಮ ಕುಲದ ನೆಲೆ ಏನಾದರೂ ಬಲ್ಲಿರ ಎಂದು ಹದಿನೈದನೇ ಹದಿನಾರನೇ ಶತಮಾನದಲ್ಲಿ ಸಾರಿದ ಭಕ್ತ ಕನಕದಾಸರು ಆತ್ಮ ಯಾವ ಕುಲ, ಜೀವ ಯಾವ ಕುಲ, ನೀರು ಯಾವ ಕುಲ, ಅನ್ನ ಯಾವ ಕುಲ, ಗಾಳಿ ಯಾವ ಕುಲ ಎಂದು ಸಾರಿದ ಮಹಾಚೇತನ ಪಂಡಿತ ವಚನ ಕೃತಿ ಬರೆದಂಥ ಮಾನ್ಯ ಭಕ್ತ ಕನಕದಾಸರು. ಅವರು ಒಂದು ವಚನದಲ್ಲಿ ಹೇಳ್ತಾರೆ, ದೀನ ನಾನು ಸಮಸ್ತ ಲೋಕಕ್ಕೆ ದಾನಿ ನೀನು, ವಿಚಾರಿಸಲು ಮತಿಹೀನ ನಾನು, ಮಹಾಮಹಿಮ ಕೈವಲ್ಯಪತಿ ನೀನು, ಏನು ಬಲ್ಲೆನು ನಾನು, ನೆರೆ ಸುಜ್ಞಾನ ಮೂರ್ತಿ ನೀನು, ನಿನ್ನ ಸಮಾನನುಂಟೇ ದೇವ, ರಕ್ಷಿಸು ನಮ್ಮ ನವರತ, ರಕ್ಷಿಸು ನಮ್ಮ ಅನವರತ, ರಕ್ಷಿಸು ನಮ್ಮ ಅನವರತ ಅಂತ ವಚನದಲ್ಲಿ ಹೇಳ್ತಾರೆ. ಕನಕದಾಸರು ಒಬ್ಬ ಸಾಮಾನ್ಯ ಮಾನವನಾಗಿ ಜನಿಸಿ ದೈವ ಮಾನವನಾಗಿ ಬಾಳು ಬದು ಬಾಳಿ ಬದುಕಬೇಕಂದರೆ ಮಾನವ ಜನ್ಮದಲ್ಲಿ ಒಂದು ದೊಡ್ಡ ಸಾಧನೆ ಅಂತ ಒಂದು ದೊಡ್ಡ ಸಾಧನೆಯನ್ನು ಜಗತ್ತಿಗೆ ತೋರಿಸ್ಕೊಟ್ಟರು ಭಕ್ತ ಕನಕದಾಸರು. ಒಂದು ಬಡ ಕುಟುಂಬದಲ್ಲಿ ಒಂದು ಹಿಂದುಳಿದ ಜಾತಿಯ ಕುರುಬ ಸಮಾಂಗದಲ್ಲಿ ಹುಟ್ಟಿದ ಕನಕದಾಸರು ನಮ್ಮ ಸಮಾಜದಲ್ಲಿ ಒಂದು ಶಕ್ತಿಯನ್ನು ಕೊಟ್ಟಂಥ ಮಹಾಪುರುಷ, ಮಹಾಚೇತನ, ಮಹಾ ಕೃತಿಗಳನ್ನು ಬರೆದಂಥ ಕನಕದಾಸರು. ಅವರ ಕನಕದಾಸರ ಜಯಂತ್ಯೋತ್ಸವ ಹದಿನೆಂಟನೇ ತಾರೀಕು ನಾಳೆ ಸೋಮವಾರ ಒಂದು ಸೋಮವಾರ ದಿನ ಹೊಸಕೋಟೆ ತಾಲೂಕಿನ ತಾಲೂಕು ಕಚೇರಿ ಮುಂಭಾಗದಲ್ಲಿ ಕನಕದಾಸರ ಜಯಂತ್ಯೋತ್ಸವವನ್ನು ಏರ್ಪಡಿಸಲಾಗಿದ್ದು, ತಾಲೂಕಿನ ನಮ್ಮ ಜನಪ್ರಿಯ ಶಾಸಕರಾದ ಸನ್ಮಾನ್ಯ ಶರತ್ ಬಚ್ಚೇಗೌಡರು ಆಗಮಿಸಿದ್ದಾರೆ. ಅದೇ ರೀತಿ ನಮ್ಮ ಹಾಲುಮತ ಸಂಘದ ಅಧ್ಯಕ್ಷರಾದ ನಾರಾಯಣಸ್ವಾಮಿಯವರು, ಸಂಘದ ಎಲ್ಲ ಪದಾಧಿಕಾರಿಗಳು, ಸದಸ್ಯರುಗಳು, ಕಾರ್ಯದರ್ಶಿಗಳೆಲ್ಲ ಭಾಗವಹಿಸಿದ್ದಾರೆ. ತಾವೆಲ್ಲ ನಮ್ಮ ಸಮಾಜ ಬಂಧುಗಳು ಜಾತಿ ಭೇದ, ಧರ್ಮ, ಪಕ್ಷ ಭೇದವನ್ನು ಬಿಟ್ಟು ಈ ಸಂತನ ಕನಕದಾಸರು ಒಂದು ಮಾತು ಹೇಳಿದ್ದಾರೆ, ನಾನು ನಾನು ಅಂತ ಹೋಗಬೇಕು, ನಾವು ನಾವು ಎನ್ನುವಂಥ ತತ್ವಗಳನ್ನು ನುಡಿದಂಥ ಮಾನ್ಯ ಕನಕದಾಸರ ತತ್ವಗಳನ್ನು ಅನುಸರಿಸಿ ಎಲ್ಲ ನಮ್ಮ ಸಮಾಜ ಬಂಧುಗಳು ನಾಳೆ ನಡೆಯುವಂಥ ಐನೂರ ಮೂವತ್ತೇಳನೇ ಭಕ್ತ ಕನಕದಾಸ ಜಯಂತ್ಯೋತ್ಸವಕ್ಕೆ ತಾವೆಲ್ಲ ಆಗಮಿಸಿ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಬೇಕಂತ ನಾನು ಕೇಳ್ಕೊಳ್ತಾ, ಮತ್ತೆ ನಾಳೆ ನಾವು ಎಲ್ಲ ಸಮಾಜದ ಮುಖಂಡರುಗಳು ಸೇರಿ ಹಾಲುಮತ ಸಂಘದ ಮತ್ತು ಅಧ್ಯಕ್ಷರಾದ ನಾರಾಯಣಸ್ವಾಮಿಯವರು, ಮತ್ತು ನಮ್ಮ ಸೀಮಂಡಳ್ಳಿ ಮುನ್ಶಾಮಣ್ಣವರು, ಮತ್ತು ಎಲ್ಲ ನಮ್ಮ ಕಾರ್ಯಕಾರಿ ಪದಾಧಿಕಾರಿಗಳು ಸೇರಿ ನಾಳೆ ಶಾಸಕರ ಒಂದು ಅಮೃತ ಹಸ್ತದಿಂದ ಕನಕದಾಸರ ಒಂದು ಪ್ರತಿಭೆಯನ್ನು ನಾವು ಅನಾವರಣ ಮಾಡಬೇಕು ಅಂತ ಒಂದು ಚರ್ಚೆಯಲ್ಲಿ ಮಾಡಿದಾಗ ಅದಕ್ಕೆ ಶಾಸಕರು ಒಪ್ಕೊಂಡಿದ್ದಾರೆ. ಅನಾವರಣ ಮಾಡುವುದಿನ್ನು ಎರಡು ಮೂರು ತಿಂಗಳುಗಳಾಗ್ಬೋದು. ನಾಳೆ ಅದ್ರ ಬಗ್ಗೆ ಭೂಮಿ ಪೂಜೆಯನ್ನು ನೆರವೇರಿಸಲು ಶಾಸಕರು ಒಪ್ಕೊಂಡಿರ್ತಾರೆ. ತಾವೆಲ್ಲ ಹೊಸಕೋಟೆ ತಾಲೂಕಿನ ಎಲ್ಲ ನಮ್ಮ ಸಮಾಜ ಬಂಧುಗಳು ಈ ಒಂದು ಕಾರ್ಯಕ್ರಮಕ್ಕೆ ಪ್ರತಿ ಹಳ್ಳಿ ಹಳ್ಳಿಯಿಂದ ಯಾವ ರೀತಿ ನಮ್ಮ ಮನೆ ದೇವರುಗಳು ಯಾವ ರೀತಿ ನಾವು ಪ್ರತಿ ಮನೆಯಲ್ಲಿ ನಾವು ಯಾವ ರೀತಿ ಹೋಗ್ತೀರಿ, ನಮ್ಮ ಮದುವೆ ಅಂದ್ರೆ ಯಾವ ರೀತಿ ಹೋಗ್ತೀರಿ, ನಮ್ಮ ಮನೆಯಲ್ಲಿ ಅಣ್ಣ ತಮ್ಮ ಅಂದ್ರೆ ಯಾವ ರೀತಿ ಹೋಗ್ತೀರಿ, ಈ ಸಮಾಜ ಅಂದ್ರೆ ಏನು, ಸಮಾಜದ ಒಂದು ಏಳಿಗೆಗಾಗಿ ನಾವು ದುಡಿತಂತ ಒಂದು ಭಕ್ತ ಕನಕದಾಸರಿಗೆ ಜಾತಿ ಭೇದ ಮತ ಎಲ್ಲ ಧರ್ಮ ಬಿಟ್ಟು ಪಕ್ಷ ಭೇದ ಬಿಟ್ಟು ತಾವೆಲ್ಲ ನಾಳೆ ಒಂದು ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ಅತಿ ಹೆಚ್ಚಿನ ಜನಸಂಖ್ಯೆ ಸೇರಿ ಈ ಕಾರ್ಯಕ್ರಮವನ್ನು ಹೆಚ್ಚು ಯಶಸ್ವಿಗೊಳಿಸ್ಬೇಕಂತ ತಮ್ಮೆಲ್ಲ ಹೊಸಕೋಟೆ ತಾಲೂಕಿನ ಎಲ್ಲ ಸಮಾಜ ಬಂಧುಗಳಿಗೆ ನನ್ನ ಆತ್ಮೀಯ ಆತ್ಮೀಯ ಸ್ವಾಗತವನ್ನು, ಆತ್ಮೀಯ ನಮಸ್ಕಾರ ಮಾಡ್ತಾ ಈ ಒಂದು ಕಾರ್ಯಕ್ರಮಕ್ಕೆ ತಾವೆಲ್ಲ ಆಗಮಿಸಬೇಕು, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸ್ಕೋಬೇಕಂತ ತಮ್ಮೆಲ್ಲ ಸಮಾಜ ಬಂಧುಗಳಿಗೆ ನನ್ನ ಹೃದಯಪೂರ್ವಕವಾದ ಒಂದು ಕೃತಜ್ಞತೆ ತಿಳಿಸುತ್ತೇನೆ. ಜೈ ಹಿಂದ್, ಜೈ ಭಕ್ತ ಕನಕದಾಸ.
ನವೆಂಬರ್ ಹದಿನೆಂಟು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ದಾಸಶ್ರೇಷ್ಠ ಕನಕದಾಸರ ಐನೂರ ಮೂವತ್ತೇಳನೇ ಜಯಂತ್ಯೋತ್ಸವ ಜಯಂತ್ಯೋತ್ಸವವನ್ನು ತಾಲೂಕು ಕಚೇರಿಯಲ್ಲಿ ಏರ್ಪಡಿಸಲಾಗಿದೆ. ತಾಲೂಕಿನ ಎಲ್ಲ ಕುಲ ಬಾಂಧವರು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊ ಪಾಲ್ಗೊಳ್ಳಲು ವಿನ್ ವಿನಂತಿಸುತ್ತಾ ಎಲ್ಲರೂ ಈ ಕಾರ್ಯಕ್ರಮ ಯಶಸ್ವಿಗೊಳಿಸಬೇಕಂತ ಕೋರ್ತಿದ್ದೆ.